ಜಲಮಾಕ ಹುಟ್ಟಿ ಗರ್ವ ಮರತಾರ ನಿನಗ
ಏನಾಗ್ತದಪ್ಪ?
ಗುರು ಹಿಡಿ ತಾನ ಕೈಯ.
ಹೌದು.
ಅಂಗದೊಳಗ ಒಬ್ಬ ಸಂಗೈನ ತೋರಸಿದ ಸಮಗರ ಹರಳಯ್ಯ. ಏ ಅಂಗದೊಳಗ ಒಬ್ಬ ಸಂಗೈನ ತೋರಸಿದ ಸಮಗರ ಹರಳಯ್ಯ.
ಅರವಿನ ಜನ್ಮಕ್ಕ ಬಂದು ಗರ್ವ ಮರ್ತಾರ ನಿನಗ.
ಗುರು ಹಿಡಿತನ ಕೈಯ.
ಅರವಿನ ಜನ್ಮಕ್ಕ ಬಂದು ಗರ್ವ
ಮರತಾರ ನಿನಗ ಗುರು ಹಿಡಿತಾನ ಕೈಯ.
ಅಂಗದೊಳಗ ಒಬ್ಬ ಸಂಗೈನ ತೋರಿಸಿದ ಸಮಗಾರ ಹರಳಯ್ಯ.
ಏ
ಅಂಗದೊಳಗ ಒಬ್ಬ ಸಂಗೈನ ತೋರಿಸಿದ ಸಮಗಾರ ಹರಳಯ್ಯ.
7 ಕೋಟಿ ಜಪ ಮಾಡಿ ಗುರು ಎಲ್ಲ ಲಿಂಗ ಕೊಟ್ಟಂತಾಂಗಾರ. 7 ಕೋಟಿ ಜಪ ಮಾಡಿ ಗುರು ಎಲ್ಲ ಲಿಂಗ ಕೊಟ್ಟಂತಾಂಗಾರ.
ತಂಗಾರ. ಆ ಆ ದಿನನಿತ್ಯ ಭಕ್ತರ ಬಾಳಲ್ಲಿ ಆಗ್ಯದ ಮನೆ ತುಂಬ ಬಂಗಾರ. ಏ ದಿನನಿತ್ಯ ಭಕ್ತರ ಬಾಳಲ್ಲಿ ಆಗ್ಯದ ಮನೆ ತುಂಬ ಬಂಗಾರ.
ಏಳು ಕೋಟಿ ಜಪ ಮಾಡಿ ಗುರು ಎಲ್ಲ ಲಿಂಗ,
ಕೊಟ್ಟ ತಂಗಾರ. ಆ ಆ
ಏಳು ಕೋಟಿ ಜಪ ಮಾಡಿ ಗುರು ಎಲ್ಲ ಲಿಂಗ,
ಕೊಟ್ಟ ತಂಗಾರ.
ದಿನನಿತ್ಯ ಭಕ್ತರ ಬಾಳಲಿ ಆಗನ ಮನೆ ತುಂಬ ಬಂಗಾರ. ದಿನನಿತ್ಯ ಭಕ್ತರ ಬಾಳಲ್ಲಿ ಆಗನ ಮನೆ ತುಂಬ ಬಂಗಾರ.
ಕಲ್ಯಾಣ ಪಟ್ಟಣದಲ್ಲಿ ಬಲ್ಲವರು ಬಾಳಿದ್ರು, ಮಾಡ್ತಿರೋ ಧರ್ಮದ ಕಾರ್ಯ. ಕಾಮ ಕ್ರೋಧ ಮದ ಮಸ್ತರ ಬಿಟ್ಟು ದಂಡಿಸುತ್ತಿದ್ರು ದೇಯ. ಏ ಕಲ್ಯಾಣ ಪಟ್ಟಣದಲ್ಲಿ ಬಲ್ಲವರು ಬಾಳಿದ್ರು, ಮಾಡ್ತಿರೋ ಧರ್ಮದ ಕಾರ್ಯ. ಕಾಮ ಕ್ರೋಧ ಮದ ಮಸ್ತರ ಬಿಟ್ಟು ದಂಡಿಸುತ್ತಿದ್ರು ದೇಯ. ಏ ಅಲ್ಲಮ ಪ್ರಭುಗಳಿಗೆ ಅಧ್ಯಕ್ಷ ಸ್ಥಾನತ್ತು ಕೊಡ್ತಿದ್ರು ನಿರ್ಣಯ.
ಏ ಅಲ್ಲಮ ಪ್ರಭುಗಳಿಗೆ ಅಧ್ಯಕ್ಷ ತಾನಿತ್ತು ಕೊಡ್ತಿದ್ರ ನಿರ್ಣಯ.
ಏ ಕಾಯಕದಲ್ಲಿ ಕೈಲಾಸ ಕಾಣೋದು ಎಂತಾದೌರ ಸುದಯ. ಕಾಯಕದಲ್ಲಿ ಕೈಲಾಸ ಕಾಣೋದು ಎಂತಾದೌರ ಸುದಯ.
ಅರವಿರ ಜನ್ಮಕ್ಕೆ ಬಂದು ಗರು ಮರ್ತಾರ ನಿನಗ,
ಗುರು ಹಿಡಿತನ ಕೈಯ,
ಅರವಿರ ಜನ್ಮಕ್ಕೆ ಬಂದು ಗರು ಮರ್ತಾರ ನಿನಗ.
ಗುರು ಹಿಡಿತನ ಕೈ. ಆ ಆ ಆ
ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗಾರ ಹರಳಯ್ಯ. ಅಂಗದೊಳಗ ಒಬ್ಬ ಅಂಗೈನ ತೋರ್ಸಿದ ಸಮಗಾರ ಹರಳಯ್ಯ.
ಜಾತಿ ಮೀರಿ ಅವ ಜಾತಿ ಮೀರಿ ಅವ ನೀತಿಲೆ ಬದುಕಿದ ಬೇಡರ ಕನ್ನಯ್ಯ. ಮಡಿಯ ತೊಳದ ನಿನ್ನ ನಡಿಯ ತಿಳ್ಕೊ ಅಂದ ಮಡಿವಾಳ ಮಾಚಯ್ಯ. ಏ ಜಾತಿ ಮೀರಿ ಅವ ನೀತಿಲೆ ಬದುಕಿದ ಬೇಡರ ಕನ್ನಯ್ಯ. ಮಡಿಯ ತೊಳದ ನಿನ್ನ ನಡಿಯ ತಿಳ್ಕೊ ಅಂದ ಮಡಿವಾಳ ಮಾಚಯ್ಯ. ಏ ಆತ್ಮಲಿಂಗ ಮರ್ತು ಆರೋಗ್ಯ ಆಗ್ಬೇಡಂದ ಅಂಬಿಗಾರ ಚೌಡಯ್ಯ.
ಆತ್ಮಲೆ ಹಂಗ ಮರ್ತು ಅರಗಡ ಆಗ್ಬೇಡಂದ ಅಂಬಗಾರ ಚೌಡಯ್ಯ.
ಏ ನಾ ಹೆಚ್ಚ ಅಂದವ್ರಿಗೆ ಮಚ್ಚಿಲೆ ಹೊಡಿ ಅಂದ ತಿಂತಾಣಿ ಮೌನಯ್ಯ. ನಾ ಹೆಚ್ಚ ಅಂದವ್ರಿಗೆ ಮಚ್ಚಿಲೆ ಹೊಡಿ ಅಂದ ತಿಂತಾಣಿ ಮೌನಯ್ಯ.
ಜನ್ಮಕ್ಕ ಬಂದು ಗರುವ ಮರ್ತಾರ ನಿನಗ,
ಗುರು ಹಿಡಿತನಗಯ್ಯ,
ಜನ್ಮಕ್ಕ ಬಂದು ಗರುವ ಮರ್ತಾರ ನಿನಗ.
ಗುರು ಹಿಡಿತನಗಯ್ಯ.
ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗಾರ ಹರಳಯ್ಯ. ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗಾರ ಹರಳಯ್ಯ.
ಏ ಜಾತಿ ಮೀರಿ ಅವ ನೀತಿಲೆ ಬದುಕಿದ ಬೇಡರ ಕನ್ನಯ್ಯ. ಮಡಿಯ ತೊಳದ ನಿನ್ನ ನಡಿಯ ತಿಳ್ಕೊ ಅಂದ ಮಡಿವಾಳ ಮಾಚಯ್ಯ. ಏ ಆತ್ಮಲಿಂಗ ಮರ್ತು ಆರೋಗ್ಯ ಆಗ್ಬೇಡಂದ ಅಂಬಿಗಾರ ಚೌಡಯ್ಯ.
ಆತ್ಮಲೆ ಹಂಗ ಮರ್ತು ಅರಗಡ ಆಗ್ಬೇಡಂದ ಅಂಬಗಾರ ಚೌಡಯ್ಯ.
ಇದು ಏನ್ರಿ ಗದ್ದಲ?
ಹಂಗದಲ ಮಾಡಿದ್ರೆ ಯಾರಿಗೆ ಕೇಳ್ತದ್ರಿ?
ಅಣ್ಣ ಬೇಗ ಶಾಂಪಗ್ರಿ, ಬೇಗ ಶಾಂತ ಆಗ್ರಿ. ಬಟ್ನ ಭಾಳ ಒಳ್ಳೆ ಒಳ್ಳೆ ಚಾಲ್ ಹಾಡಕತ್ಯಾರ. ನೀವು ಹಿಂಗೆ ತಿಳ್ಕೊಳ್ದಲ್ರಿ ಇದು. ಬೇಗ ಶಾಂತ ಆಗ್ರಿ, ಪಟ್ ಪಟ್ ಎಲ್ಲರೂ ಅಲ್ಲೇ ಶಾಂತ ಆಗ್ರಿ ಪಟ್.
ಅತ್ಯಂತಾಣಿ ಮೌನಯ್ಯ. ನಾ ಹೆಚ್ಚ ಅಂದವ್ರಿಗೆ ಮಚ್ಚಿಲೆ ಹೊಡಿ ಅಂದ ತಿಂತಾಣಿ ಮೌನಯ್ಯ.
ಅರವಿನ ಜನ್ಮಕ್ಕ ಬಂದು ಗರುವ ಮರ್ತಾರ ನಿನಗೆ ಗುರು.
ಗುರು ಹಿಡಿತನ ಕೈಯ,
ಅರವಿಂದ ಜನ್ಮಕ್ಕ ಬಂದು ಗರುವ ಮಾಡ್ತಾರ ನಿನಗೆ ಗುರು.
ಗುರು ಹಿಡಿತನ ಕೈಯ.
ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗಾರ ಹರಳಯ್ಯ. ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗಾರ ಹರಳಯ್ಯ.
ಏ ಬಲ್ಲಿದ ಬಸವಣ್ಗ ಬಲ್ಲಿದ ಬಸವಣ್ಗ ಎಲ್ಲಾರು ಅಂತಾರೋ ಕರೆ ಹೌದು ಜಗದೊಡಿಯ. ಬಾಗೆ ವಾಡಿ ಬಿಟ್ಟು ಹೊಂಟಾದ ಬಸವ ಎಂತಾದವನ ಸುದಯ. ಏ ಬಲ್ಲಿದ ಬಸವಣ್ಗ ಎಲ್ಲಾರು ಅಂತಾರೋ ಕರೆ ಹೌದು ಜಗದೊಡಿಯ. ಬಾಗೆ ವಾಡಿ ಬಿಟ್ಟು ಹೊಂಟಾದ ಬಸವ ಎಂತಾದವನ ಸುದಯ. ಏ ಜಗಜ್ಯೋತಿ ಬಸವಣ್ಣ ಜಗದೋದ್ದಾರಕ ಕಟಸನ ಮಹಾಮನಿಯ.
ಏ ಜಗಜಾತ ಬಸವೇಶ ಜಗದೋ ತಾರಕ ಕಡ್ಸಲ ಮಹಾಮಾರಿಯ.
ಏ ಛಲ ಎಟ್ಟ ದುಡಿ ಕುಲ ಎಣಸ್ಬೇಡಂದ ಕೂಡಲ ಸಂಗಯ್ಯ. ಏ ಛಲ ಎಟ್ಟ ದುಡಿ ಕುಲ ಎಣಸ್ಬೇಡಂದ ಕೂಡಲ ಸಂಗಯ್ಯ.
ಏ ರವಿ ಜನ್ಮಕ ಬಂದು ಗರುವ ಮಾಡ್ತಾರ ನಿನಗೆ ಗುರು.
ಗುರು ಹಿಡಿತನ ಕೈಯ.
ಅರವಿಂದ ಜನ್ಮಕ ಬಂದು ಗರುವ ಮಾಡ್ತಾರ ನಿನಗೆ ಗುರು ಹೇಳುತ್ತಾನೆ ಕೈಯ. ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗಾರ ಹರಳಯ್ಯ. ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗಾರ ಹರಳಯ್ಯ.
ಏ ಅನಾಚಾರ ಬಿಟ್ಟು ಅರವಿಲೆ ಬದುಕಂದ ಅಮ್ಮೋಗಿ ದೇವಯ್ಯ. ಕರುಣೆಯ ಬಸವಣ್ಗ ಶರಣೆಂದು ಬಾಗಿದ ಸಂಬೋಳಿ ನಾಗಯ್ಯ. ಏ ಅನಾಚಾರ ಬಿಟ್ಟು ಅರವಿಲೆ ಬದುಕಂದ ಅಮ್ಮೋಗಿ ದೇವಯ್ಯ. ಕರುಣೆಯ ಬಸವಣ್ಗ ಶರಣೆಂದು ಬಾಗಿದ ಸಂಬೋಳಿ ನಾಗಯ್ಯ. ಏ ಅಕ್ಕ ಮಾದೇವಿ ಆಯ್ದಕ್ಕಿಲ್ಲ ಅಕ್ಕ ಮಲೋಕಕ್ಕಾದ್ರ ಮಾನ್ಯ.
ಏ ಕಾಮದೇವೆ ಲಕ್ಕಲಕಮ ಲೋಕಕಾರ ಮಾನ.
ಏ ದಾಸನದರ ನಿನಗ ಈಶ ದೊರೆತನಂತ ಜೇಡರ ದಾಸಿಮಯ್ಯ. ಏ ದಾಸನದರ ನಿನಗ ಈಶ ದೊರೆತನಂತ ಜೇಡರ ದಾಸಿಮಯ್ಯ.
ಏ ಅರವಿಂದ ಜನ್ಮಕ ಬಂದು ಗರುವ ಮಾಡ್ತಾರ ನಿನಗೆ ಗುರು.
ಗುರು ಹಿಡಿತನ ಕೈಯ,
ಅರವಿಂದ ಜನ್ಮಕ ಬಂದು ಗರುವ ಮಾಡ್ತಾರ ನಿನಗೆ ಗುರು.
ಗುರು ಹಿಡಿತನ ಕೈಯ.
ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗರ ಹರಳಯ್ಯ. ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗರ ಹರಳಯ್ಯ.
ಏಳ್ಕೋಟೆ ಜಪ ಮಾಡಿ ಗುರು ಎಲ್ಲ ಲಿಂಗ ಕೊಟ್ಟಂತ ಅಂಗಾರ. ಏಳ್ಕೋಟೆ ಜಪ ಮಾಡಿ ಗುರು ಎಲ್ಲ ಲಿಂಗ ಕೊಟ್ಟಂತ ಅಂಗಾರ. ದಿನನಿತ್ಯ ಭಕ್ತರ ಬಾಳಲ್ಲಿ ಆಗ್ಯದ ಮನೆ ತುಂಬ ಬಂಗಾರ. ಏ ದಿನನಿತ್ಯ ಭಕ್ತರ ಬಾಳಲ್ಲಿ ಆಗ್ಯದ ಮನೆ ತುಂಬ ಬಂಗಾರ.
ಏ ಕೋಟಿ ಜಪ ಮಾಡಿ ಗುರು ಎಲ್ಲ ಲಿಂಗ ಕೊಟ್ಟಂತ
ಕೊಟ್ಟಂತ ಅಂಗಾರ.
ಕೋಟಿ ಜಪ ಮಾಡಿ ಗುರು ಎಲ್ಲ ಲಿಂಗ ಕೊಟ್ಟಂತ ಅಂಗಾರ. ದಿನನಿತ್ಯ ಭಕ್ತರ ಬಾಳಲಿ ಆಗ್ಯಾನ ಮನೆ ತುಂಬ ಬಂಗಾರ. ದಿನನಿತ್ಯ ಭಕ್ತರ ಬಾಳಲಿ ಆಗ್ಯಾನ ಮನೆ ತುಂಬ ಬಂಗಾರ.
ಏ ಜಡ ತಗದು ನೀ ಜಡ ತಗದು ನೀ ದೃಢದಿಂದ ಬದುಕಂದ ಹಡಪದ ಅಪ್ಪಯ್ಯ. ಶರಣಂದವರಿಗೆ ಮರಣ ಇಲ್ಲಂದ ಹಾವಿನಾಳ ಕಲ್ಲಯ್ಯ. ಏ ಜಡ ತಗದು ನೀ ದೃಢದಿಂದ ಬದುಕಂದ ಹಡಪದ ಅಪ್ಪಯ್ಯ. ಕರುಣೆಯ ಬಸವಣ್ಗ ಶರಣೆಂದು ಬಾಗಿದ ಸಂಬೋಳಿ ನಾಗಯ್ಯ. ಏ ಹೆಚ್ಚಿನ ಮಲ್ಲಯ್ಯಗ ಹಿಕ್ಕ್ಯಾಗ ತೋರ್ಸಿದ ಗೊಲ್ಗೆರೆ ನಿಂಗಯ್ಯ.
ಏ ಹೆಚ್ಚಿನ ಮಲ್ಲಗ ಹಿಕ್ಕಾಗ ತೋರ್ಸಿದ ಬರ್ಗರ ಲಿಂಗಯ್ಯ.
ಏ ಕಸಬದಿಂದ ಅವರ ಕುಲ ಎಣಸ್ಬೇಡಂದ ನೂಲಿಯ ಚಂದಯ್ಯ. ಏ ಕಸಬದಿಂದ ಅವರ ಕುಲ ಎಣಸ್ಬೇಡಂದ ನೂಲಿಯ ಚಂದಯ್ಯ.
ಏ ರವಿ ಜನ್ಮಕ್ಕೆ ಬಂದು ಗರುವ ಮತ್ತಾರ ನಿನಗೆ ಗುರು.
ಗುರು ಹಿಡಿತನ ಕೈಯ.
ರವಿ ಜನ್ಮಕ್ಕೆ ಬಂದು ಗರುವ ಮತ್ತಾರ ನಿನಗೆ ಗುರು ಹಿಡಿತಾನೆ ಕೈಯ.
ಆಹಾ
ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗರ ಹರಳಯ್ಯ. ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗರ ಹರಳಯ್ಯ.
ಏ ಜಡ ತಗದು ನೀ ದೃಢದಿಂದ ಬದುಕಂದ ಹಡಪದ ಅಪ್ಪಯ್ಯ. ಶರಣಂದವರಿಗೆ ಮರಣ ಇಲ್ಲಂದ ಹಾವಿನಾಳ ಕಲ್ಲಯ್ಯ. ಏ ಹೆಚ್ಚಿನ ಮಲ್ಲಯ್ಯ ಹಿಕ್ಕ್ಯಾಗ ತೋರ್ಸಿದ ಗೊಲ್ಗೆರೆ ನಿಂಗಯ್ಯ.
ಏ ಹೆಚ್ಚಿನ ಮಲ್ಲಗ ಹಿಕ್ಕಾಗ ತೋರ್ಸಿದ ಬರ್ಗರ ಲಿಂಗಯ್ಯ.
ಏ ಕಸಬದಿಂದ ಅವರ ಕುಲ ಎಣಸ್ಬೇಡಂದ ನೂಲಿಯ ಚಂದಯ್ಯ. ಏ ಕಸಬದಿಂದ ಅವರ ಕುಲ ಎಣಸ್ಬೇಡಂದ ನೂಲಿಯ ಚಂದಯ್ಯ.
ಅರವಿಂದ ಜನ್ಮಕ್ಕ ಬಂದು ಗರುವ ಮಾಡ್ತಾರ ನಿನಗೆ ಗುರು ಹಿಡಿತಾನೆ
ಕೈಯ.
ಅರವಿಂದ ಜನ್ಮಕ್ಕ ಬಂದು ಗರ್ವ ಬರ್ತಾರ ನಿನಗ ಗುರು ಹೇಳತಾನ ಕೈಯ. ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗಾರ ಹರಳಯ್ಯ. ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗಾರ ಹರಳಯ್ಯ.
ವಸದಿಯೋಳು ನನ್ನ ವಸದಿಯೋಳು ನನ್ನ ಶಿಶುವಿನ ಹರನಳ ಬಸವ ನಡೆದ ದಡಿಯ. ವ್ಯಸನ ಬಿಡಿಸಿ ನನ್ನ ಹಸನ ಮಾಡು ತಂದೆ ಮಾಯಾ ಎಂಬ ಮನೆಯ. ವಸದಿಯೋಳು ನನ್ನ ಶಿಶುವಿನ ಹರನಳ ಬಸವ ನಡೆದ ದಡಿಯ. ವ್ಯಸನ ಬಿಡಿಸಿ ನನ್ನ ಹಸನ ಮಾಡು ತಂದೆ ಮಾಯಾ ಎಂಬ ಮನೆಯ. ಶರಣರ ಪದ್ಯ ಕರುಣೆಯಲ್ಲಿ ಹಾಡಿ ಮುಗದಾನೆ ತೆನೆ ಕೈಯ.
ಏ ಶರಣರ ಪದ ಕರುಣೆಲ ಹಾಡು ಮಗದಾನ ತಲಕಯ್ಯ.
ಸಾಹಿತ್ಯ ಸರದಾರ ಗುರುಲಿಂಗ ಮಾಸ್ತರ ಬರದ ಕೊಟ್ಟ ನುಡಿಯ.
ಹೌದು.
ಏ ಸಾಹಿತ್ಯ ಸರದಾರ ಗುರುಲಿಂಗ ಮಾಸ್ತರ ಬರದ ಕೊಟ್ಟ ನುಡಿಯ.
ಏ ರವಿ ಜನ್ಮಕ್ಕ ಬಂದು ಗರ್ವ ಮಾಡ್ತಾರ ನಿನಗೆ ಗುರು ಹೇಳತಾನ ಕೈ.
ಗುರು ಹಿಡಿತಾನೆ ಕೈಯ.
ಅರವಿಂದ ಜನ್ಮಕ್ಕ ಬಂದು ಗರ್ವ ಮಾಡ್ತಾರ ನಿನಗೆ ಗುರು ಹೇಳತಾನ ಕೈಯ. ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿ ತಮಗರ ಹರಳಯ್ಯ. ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ತಮಗರ ಹರಳಯ್ಯ.
ವಸದಿಯೋಳ ನನ್ನ ಗುರುವೇನ ಸಂಕನಾಳ ಬಸವ ನಡೆದ ದಡಿಯ. ವ್ಯಸನ ಬಿಡಿಸಿ ನನ್ನ ಹಸನ ಮಾಡು ತಂದೆ ಮಾಯಾ ಎಂಬ ಮನೆಯ. ಶರಣರ ಪದ್ಯ ಕರುಣೆಯಲ್ಲಿ ಹಾಡಿ ಮುಗದಾನೆ ತೆನೆ ಕೈಯ.
ಏ ಶರಣರ ಪದ ಕರುಣೆಲ ಹಾಡು ಮಗಲಾನ ತನಕಯ್ಯ.
ಏ ಸಾಹಿತ್ಯ ಸರದಾರ ಗುರುಲಿಂಗ ಮಾಸ್ತರ ಬರದ ಕೊಟ್ಟ ನುಡಿಯ. ಏ ಸಾಹಿತ್ಯ ಸರದಾರ ಗುರುಲಿಂಗ ಮಾಸ್ತರ ಬರದ ಕೊಟ್ಟ ನುಡಿಯ.
ಏ ರವಿ ಜನ್ಮಕ್ಕ ಬಂದು ಗರ್ವ ಮಾಡ್ತಾರ ನಿನಗೆ ಗುರು ಹೇಳತಾನ ಕೈಯ. ಅರವಿಂದ ಜನ್ಮಕ್ಕ ಬಂದು ಗರ್ವ ಮಾಡ್ತಾರ ನಿನಗೆ ಗುರು ಹೇಳತಾನ ಕೈಯ. ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗಾರ ಹರಳಯ್ಯ. ಅಂಗದೊಳಗ ಒಬ್ಬ ಸಂಗೈನ ತೋರ್ಸಿದ ಸಮಗಾರ ಹರಳಯ್ಯ.
ಕೋಟೆ ಜಪ ಮಾಡಿ ಗುರು ಎಲ್ಲ ಲಿಂಗ ಕೊಟ್ಟಂತ ಅಂಗಾರ.
ಹೌದು.
7 ಕೋಟೆ ಜಪ ಮಾಡಿ ಗುರು ಎಲ್ಲ ಲಿಂಗ ಕೊಟ್ಟಂತ ಅಂಗಾರ. ದಿನನಿತ್ಯ ತಮ್ಮ ದಿನನಿತ್ಯ ಏ ದಿನನಿತ್ಯ ಭಕ್ತರ ಬಾಳಲ್ಲಿ ಆಗ್ಯಾದ ಮನೆ ತುಂಬ ಬಂಗಾರ. ಏ ದಿನನಿತ್ಯ ಭಕ್ತರ ಬಾಳಲ್ಲಿ ಆಗ್ಯದ ಮನೆ ತುಂಬ ಬಂಗಾರ.
ಏ 7 ಕೋಟಿ ಜಪ ಮಾಡಿ ಗುರು ಎಲ್ಲಲಿಂಗ ಗೊತ್ತಂತ.
ಬಂಗಾರ.
7 ಕೋಟಿ ಜಪ ಮಾಡಿ ಗುರು ಎಲ್ಲಲಿಂಗ ಗೊತ್ತಂತ ಅಂಗಾರ. ದಿನನಿತ್ಯ ಭಕ್ತರ ಬಾಳಲ್ಲಿ ಆಗ್ಯಾನ ಮನೆ ತುಂಬ ಬಂಗಾರ.
ದಿನನಿತ್ಯ ಭಕ್ತರ ಬಾಳಲ್ಲಿ ಆಗ ಮನಿ ತುಂಬ ಬಂಗಾರ.
ಅಲ್ಲಿ ತುಂಬ ಬಂಗಾರ. ಆ.